ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಸವಿತಾ ಆಕಾಂಕ್ಷ. ಲೋಕಾಯುಕ್ತ ಅಂತ ಹೇಳಿದ್ರೆ ಕರ್ನಾಟಕ ಲೋಕಾಯುಕ್ತ ಭಾರತದ ಕರ್ನಾಟಕ ರಾಜ್ಯದ ತನಿಖಾ ಸಂಸ್ಥೆ ಆಗಿದೆ. ಇನ್ವೆಸ್ಟಿಗೇಷನ್ ಸಂಸ್ಥೆ ಇದು. ಕರ್ನಾಟಕ ಸರ್ಕಾರದಲ್ಲಿನ ಭ್ರಷ್ಟಾಚಾರದ ಬಗ್ಗೆ ತನಿಖೆ ನಡೆಸೋದಿಕ್ಕೆ ಮತ್ತೆ ವರದಿಯನ್ನ ಮಾಡೋದಿಕ್ಕೆ ಮತ್ತು ರಾಜ್ಯ ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂತಹ ಸಾರ್ವಜನಿಕರ ಒಂದು ಕುಂದು ಕೊರತೆಗಳನ್ನ ಪರಿಹರಿಸೋದಿಕ್ಕಾಗಿ 1984ರಲ್ಲಿ ಈ ಲೋಕಾಯುಕ್ತ ತನಿಖಾ ಸಂಸ್ಥೆಯನ್ನ ಸ್ಥಾಪನೆ ಮಾಡಲಾಯಿತು. ಒಂದು ಭ್ರಷ್ಟ ಅಧಿಕಾರಿಗಳ ಬಗ್ಗೆ ನಾವೇನಾದ್ರೂ ದೂರ್ ಕೊಡ್ತೀವಿ ಅಂತ ಹೇಳಿದ್ರೆ ಮೊದಲನೇದಾಗಿ ಲೋಕಾಯುಕ್ತ ಅಧಿಕಾರಿಗಳು ಅದನ್ನ ಕೂಲಂಕುಷವಾಗಿ ಅವ್ರು ಕೊಟ್ಟಿರುವಂತಹ ದೂರು ಸರಿ ಇದೆಯಾ, ಅಂದ್ರೆ ಸೂಕ್ತವಾದಂತಹ ಒಂದು ದಾಖಲೆಗಳಿದ್ಯಾ, ಅವ್ರು ಮಾಡ್ತಾ ಇರುವಂತಹ ಆರೋಪಕ್ಕೆ ದಾಖಲೆಗಳಿದ್ಯಾ, ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ನಂತರ ಅವರು ಸಹ ಸ್ಥಳಕ್ಕೆ ಹೋಗಿ ಒಂದಷ್ಟು ಅಂದ್ರೆ ಅವರು ಲೋಕಾಯುಕ್ತ ಅಧಿಕಾರಿಗಳು ಅಂತ ಯಾರಿಗೂ ಕೂಡ ತಿಳಿಯೋದಿಲ್ಲ, ಜನಸಾಮಾನ್ಯರಂತೆ ಹೋಗಿ ಅವರು ಸಹ ಒಂದಷ್ಟು ಪರಿಶೀಲನೆಯನ್ನ ಮಾಡಿ ನಂತರ ದಾಳಿಯನ್ನ ಮಾಡ್ತಾರೆ. ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಕೆಲವೊಂದು ದಾಖಲೆಗಳನ್ನ ವಶಕ್ಕೆ ಪಡೆದುಕೊಂಡು ಪರಿಶೀಲನೆಯನ್ನ ಮಾಡ್ತಾರೆ. ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡುವಂತಹ ಸಂದರ್ಭದಲ್ಲಿ ಆ ಒಂದು ವ್ಯಾಪ್ತಿಗೆ ಬರುವಂತಹ ಪೊಲೀಸ್ ಠಾಣೆಯ ಪೊಲೀಸರಿಗೂ ಸಹ ಮಾಹಿತಿಯನ್ನ ಕೊಡೋದಿಲ್ಲ. ಲೋಕಾಯುಕ್ತರು ಕೆಲವೊಂದು ಸಮಯದಲ್ಲಿ ಟ್ರ್ಯಾಪ್ ಅನ್ನೋದನ್ನ ಬಳಸ್ತಾರೆ. ಟ್ರ್ಯಾಪೇ ಬೇರೆ, ದಾಳಿನೇ ಬೇರೆ, ಜೊತೆಗೆ ತನಿಖೆ ನಡೆಸೋದೇ ಬೇರೆ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಂತಂದ್ರೆ, ಸಾಮಾನ್ಯವಾಗಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಹಾಕೋದನ್ನ ನಾವು ನೋಡಿರ್ತೀವಿ, ಒಂದು ಶೀಟ್ ಅಲ್ಲಿ ಒಂದು ಎಫ್ಐಆರ್ ಅನ್ನ ಹಾಕಿರ್ತಾರೆ. ಆದ್ರೆ ಲೋಕಾಯುಕ್ತ ಅಧಿಕಾರಿಗಳು ಮಾಡುವಂತಹ ತನಿಖೆಯಿಂದ ಬಂದಂತ ಎಫ್ಐಆರ್ ಗಳು ಸರಿಸುಮಾರು ಒಂದು 12 ಪೇಜ್. ಅಂದ್ರೆ ಈಗ ಯಾವ್ದೋ ಒಂದು ಭ್ರಷ್ಟ ಅಧಿಕಾರಿಯನ್ನ ಪರಿಶೀಲನೆ ಮಾಡೋದಕ್ಕೋ ಅಥವಾ ದಾಳಿ ಮಾಡಿ ಆತನನ್ನ ವಶಕ್ಕೆ ಪಡೆದುಕೊಂಡು ತನಿಖೆ ಮಾಡಿದ ನಂತರ ಎಫ್ಐಆರ್ ಹಾಕ್ಬೇಕಾಗುತ್ತೆ. ಆಗ ದಾಳಿಗೆ ಹೋದಂತಹ ಒಬ್ಬ ವಾಹನ ಡ್ರೈವರ್ ಇಂದ ಹಿಡಿದು ಪ್ರತಿಯೊಬ್ಬ ಅಧಿಕಾರಿಯಿಂದಲೂ ಕೂಡ ಒಂದೊಂದು ಎಫ್ಐಆರ್ ಅನ್ನ ಹಾಕಿಸ್ತಾರೆ. ಸೊ ಈ ರೀತಿ ಒಂದು ಪ್ರೊಸೆಸಸ್ ಇರುತ್ತೆ. ಬೇರೆ ಎಫ್ಐಆರ್ ಗಿಂತ ಇದು ಒಂದು ರೀತಿ ವಿಭಿನ್ನವಾಗಿರುತ್ತೆ. ಮತ್ತೊಂದು ಕಡೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡುವಂತಹ ಸಂದರ್ಭದಲ್ಲಿ ಯಾರಿಗೂ ಕೂಡ ಒಂದೇ ಒಂದು ಚೂರು ಅನುಮಾನ ಕೂಡ ಬರದ ರೀತಿಯಲ್ಲಿ ಎಲ್ಲಾ ರೀತಿಯ ಪೂರ್ವ ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತಾರೆ. ಮತ್ತೊಂದು ವಿಷಯ ಏನಂತಂದ್ರೆ, ದೂರು ನೀಡಿದ್ರೆ ಮಾತ್ರ ಅಧಿಕಾರಿಗಳು ಇಲ್ಲಿ ಹೋಗಿ ದಾಳಿಯನ್ನ ಮಾಡೋದಾಗಿರ್ಬೋದು, ಪರಿಶೀಲನೆ ಮಾಡೋದಾಗಿರ್ಬೋದು, ಈ ರೀತಿ ಮಾಡ್ತಾರೆ. ದೂರು ನೀಡ್ಲಿಲ್ಲ ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಇವರು ಯಾವುದೇ ರೀತಿ ತನಿಖೆಯನ್ನ ನಡೆಸೋದಿಲ್ಲ.